ಹೇ ಮಹಿಳೆಯರೇ, ನೀವು ಇದನ್ನು ಕೇಳಿದ್ದೀರಾ? ನಮ್ಮ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ನವರು ಆಷಾಢ ಶ್ರಾವಣ ಕ್ರೇಜಿ ಕಲೆಕ್ಷನ್ಸ್ ಜೊತೆಗೆ ಕ್ರೇಜಿ ಕೆಜಿ ಸೇಲ್. ಸಿಟಿಯಲ್ಲಿ ಬೇರೆ ಯಾರು ನೀಡಲು ಸಾಧ್ಯವಾಗದ ಮೈಂಡ್ ಬ್ಲೋಯಿಂಗ್ ಆಫರ್ಸ್. ಮಹಾನಂದಿ ರೇಷ್ಮೆ ಸೀರೆಗಳು ಕೆಜಿ 1409 ರೂಪಾಯಿಗಳಿಗೆ, ಕಂಚಿ ಕಾಟನ್ ಸೀರೆಗಳು ಕೆಜಿ 879 ರೂಪಾಯಿಗಳಿಗೆ, ಡಿಜಿಟಲ್ ಲೆನಿನ್ ಸೀರೆಗಳು ಕೆಜಿ 500 ರೂಪಾಯಿಗಳಿಗೆ, ಟರ್ಕಿ ಕ್ರೇಪ್ ಸೀರೆಗಳು ಕೆಜಿ 499 ರೂಪಾಯಿಗಳಿಗೆ, ಕಾಟನ್ ಡ್ರೆಸ್ ಮೆಟೀರಿಯಲ್ಸ್ ಕೆಜಿ 789 ರೂಪಾಯಿಗಳಿಗೆ, ಪ್ಲಾಜೋ ಸೆಟ್ಸ್ ಕೆಜಿ 799 ರೂಪಾಯಿಗಳಿಗೆ, ವೆಸ್ಟರ್ನ್ ಟಾಪ್ಸ್ ಕೆಜಿ 1249 ರೂಪಾಯಿಗಳಿಗೆ. ಹೋಮ್ ಫರ್ನಿಶಿಂಗ್ ವಿಭಾಗದಲ್ಲಿ ಡಬಲ್ ಬೆಡ್ ಶೀಟ್ ಕೆಜಿ 333 ರೂಪಾಯಿಗಳಿಗೆ. ಜೊತೆಗೆ ಕಿಡ್ಸ್ ವೇರ್ ಹಾಗೂ ಮೆನ್ಸ್ ವೇರ್ ವಿಭಾಗಗಳಲ್ಲಿ ಸೆಲೆಕ್ಟೆಡ್ ಐಟಮ್ಸ್ ಮೇಲೆ 50%ರಷ್ಟು ರಿಯಾಯಿತಿ. ಇನ್ನು ತಡ ಮಾಡುವುದೇಕೆ? ಬನ್ನಿ, ಕ್ರೇಜಿಯಾಗಿ ಹೋಗಿ ಕೆಜಿ ಗಟ್ಟಲೆ ಕೊಂಡುಕೊಳ್ಳೋಣ. ಡ್ರೆಸ್ ಸರ್ಕಲ್ನಲ್ಲಿ ಭೇಟಿಯಾಗೋಣ. ಬೆಂಗಳೂರು ರೋಡ್, ಬಳ್ಳಾರಿ.